ಪೇಷಂಟ್ ನೋಡಿ ಹೇಳೋದ್ ನಿಮ್ಗೆ ಸರ್ಕಾರ ಸರ್ಕಾರದ ಯಾರು ಯಾರು ಯಾರ ಯಾರ ಬಿಹೇವಿಯರ್ ಪೇಷಂಟ್ ಬಿಹೇವ್ ಮಾಡೋದು ಶಾಸಕ ಈ ರೀತಿ ಮಾತಾಡ್ತೀರಿ ಪೇಷಂಟ್ ಜೊತೆಗೆ ಮಾತಾಡ್ತೀರಿ ನೀವು ನಿಮ್ಗೆ ಯಾರು ಹೇಳೋದ್ ಕೇಳೋ ದೌಕ ಯಾರು ಕಾಮನ್ ಸೆನ್ಸ್ ಮಾಡೋ ಜೊತೆಗೆ ಪೇಷಂಟ್ ಜೊತೆ ಮಾತಾಡ್ಬೇಕಂತ ಆ ಪೇಷಂಟ್ ಅಂತ ನಲ್ಲಿ ಸಾಯ್ಲ ಆ ಪೇಷೆಂಟ್ ಕಲ್ಚಾಗ್ ನಾಟ್ ಆಸ್ಪಟ್ ಬಬಾ ಆಂಬುಲೆನ್ಸ್ ಡ್ರೈವರ್ ನಿವೇದನೆಗೆ ನಾವು ಹೋಗಬೇಕಾ ಸರ್ ನಾನು ಕಾಲ್ ಮಾಡ್ಲಿ ಸರ್ ಔರ್ ರೈಟ್ ಯು ರೈಟ್ ಯು ಮಷಿನ್ ಸರ್ ಏ ಗುರು ಬಗವಾಲೆ ಕರಾಪನ್ ಕಳ್ತೋಗೆ ಸರ್ ಔರ್ ಕಾಲ್ ಮಾಡೋ ಸರ್ ಔರ್ ಅಟೆಂಡೆಂಟ್ ಕಲ್ಲಿ ಕಾಲ್ ಮಾಡ್ ಸರ್ ಸರ್ ಔರ್ ಕಾಲ್ ಮಾಡ್ಲಿ ಸರ್ ಔರ್ ನಾ ಕಾಲ್ ಮಾಡ್ ಸರ್ ಔರ್ ಮುದ್ದಾ ಪೇಷೆಂಟ್ ಹೇಳಿದ ಸರ್ ಔರ್ ನೋಡಪ್ಪ ನಾನು ಒಂದೇ ಹೇಳ್ತೀನಿ ಕೇಳ್ರಿ ಇಲ್ಲಿ ಸರ್ಕಾರಿ ದೌಖರಿ ಬರಲ್ಲ ಯಾರ್ ಬರ್ತಾರ ಶ್ರೀಮಂತ ಬರ್ತಾರ ಬಡವರು ಬರ್ತಾರ ಅದು ಬಡವರು ಬಂದ್ರೆ ಬಡವರು ಸರ್ ನಿಮಗೆ ಆಂಬುಲೆನ್ಸಿಗೆ ಪ್ರೈವೇಟ್ ಆಂಬುಲೆನ್ಸಿ 10000 ರೂಪಾಯಿ ಪ್ರತಿ ಪಾಸ್ ಸರ್ ನೀವೇನಿದ್ರಿ ಈಗ ಲಿಂಚಾರ್ಜ್ ಯಾರ ಇವತ್ತು ಅಲ್ರಿ ನೀವು ಒಬ್ಬ ಶಾಸಕರು ಫೋನ್ ಮಾಡಿ ಅನ್ಕೊಂತಾರೆ ಅವ್ರನ್ನ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡಿದ್ರೆ ಯಾರು ನಿಮ್ ಸ್ಟಾಫ್ ಆದ್ರೆ ಯಾರ ಇಲ್ಲವೋ ಯಾರ ಇತ್ತಲ್ಲ ಯಾಕ ಪೇಶೆಂಟ್ಸ್ ಜೊತೆಗೆ ಹಿಂಗೆ ಬಿಡ್ತಾರೆ ತಗುಲ್ ತಮ್ಮ ನೀವು ಸರ್ಕಾರದ ಬೇಕು

ಏನ್ರೀ ನೀವು ಇಷ್ಟು ಪೂರ ಅಮಾನವೀಯಾಗಿ ನಡ್ಕಂಡ್ರೆ ಜನತೆ ಶಾಪ ತರ್ತದೆ ಅಲ್ಲ ಇದು ಜಿಲ್ಲಾ ಕೇಂದ್ರದ ಆಸ್ಪತ್ರೆಗೆ ಒಬ್ಬ ಎಮ್ ಎಲ್ ಎ ಒಂದು ಪೇಷಂಟ್ಗೆ ಆಂಬುಲೆನ್ಸ್ ಹೇಳಬೇಕಾಗಿತ್ತು ಅಂದ್ರೆ ಕರ್ಮ ಬಂದದ ಆಯ್ತು ಈಗ ನೋಡೋ ನಿಮಿಷ ಇರಪ್ಪ ಒಂದು ಅವ್ರ ಮೇಲೆ ನೀವು ಆಕ್ಷನ್ ತಗೋ ಇಲ್ಲ ನಿಮ್ಮ ಆಕ್ಷನ್ ಆಗ್ಬೇಕು ಇದಕ್ಕೆಲ್ಲ ಜವಾಬ್ದಾರಿ ಯಾರೀಗೋಂತ ಇದಕ್ಕೆಲ್ಲ ಜವಾಬ್ದಾರಿ ಯಾರು ನಾ ಬಂದೇ ಹೇಳ್ತೀನಿ ಕೇಳ್ರಿ ಇಲ್ಲಿ ಸರ್ಕಾರಿ ದೌಖಾನಿಗೆ ಆಸ್ಪತ್ರೆಗೆ ಬರೋರು ಯಾರು ಬಡಗರು ಬರ್ತಾರ ಶ್ರೀಮಂತರು ಯಾರು ಬರಲ್ಲ ಇದನ್ನ ಮೊದಲು ಇಟ್ಕೊಳ್ರಿ ನೀವು ಬಂದಿರ್ತಕ್ಕಂಥವ್ರನ್ನ ನಿಮ್ ಕುಟುಂಬ ಅಂತ ತಿಳ್ಕೊಂಡು ನೀವು ನೋಡ್ಬೇಕಾಗ್ಲಿ ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋದ್ ಸಲಗೆ ನಿಮ್ಗೆ ಪಗಾರ್ ಕೊಡ್ತಾ ಸರ್ಕಾರ ಇಲ್ಲಿ ನೀವು ಎಷ್ಟು ರೂಮ್ನೇ ಮಾಡಲ್ಲ ಹಾಕಿ ಕರ್ಕೊಂಡ್ರೆ ಪಗಾರ್ ಕೊಡಲ್ಲ ನಿಮ್ಗೆ